ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಅಶೋಕ್. ಹಿಂದೂ ರಾಷ್ಟ್ರದ ಹೆಸರಿನ ಮೇಲೆ ಅಮಾಯಕರ ಮೇಲೆ ಹಲ್ಲೆ, ಇದೇನಾ ಹಿಂದೂ ರಾಷ್ಟ್ರದ ಕಲ್ಪನೆ? ನಮ್ಮ ಬಸವಣ್ಣನವರು ಕಂಡಿದ್ದ ಕನಸೇನು? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರು ಹೊಳೆಯಲು ಬೇಡ. ಇದೇ ಅಂತರಂಗದ ಸುದ್ದಿ, ಇದೇ ಬಹಿರಂಗದ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಎಂದು ಹೇಳಿರುವ ಮಾತು. ಈ ವಚನವನ್ನು ಹೇಳಲು ಕಾರಣ ಏನೆಂದರೆ, ಇತ್ತೀಚಿನ ದಿನಗಳಲ್ಲಿ ದೇಶದ ಕೆಲವು ಯುವಕರು ಪ್ರಚೋದನಕಾರಿ ಹಾದಿಯನ್ನು ಹಿಡಿಯುತ್ತಿದ್ದಾರೆ. ಪೆನ್ನು ಪುಸ್ತಕಗಳನ್ನು ಹಿಡಿದು ವಿದ್ಯಾವಂತರಾಗುವ ಬದಲಾಗಿ ಚಾಕು ಚೂರಿಯನ್ನು ಹಿಡಿದು ಧರ್ಮದ ಹೆಸರಿನ ಮೇಲೆ ಬೇರೆಯವರ ಬದುಕಿಗೆ ಮುಳುವಾಗುತ್ತಿದ್ದಾರೆ. ಕೆಲವು ಯುವಕರು ದುಷ್ಟ ರಾಜಕೀಯ ನಾಯಕರ ಮಾತು ಕೇಳಿ ಕೆಟ್ಟ ಹಾದಿಯನ್ನು ಹಿಡಿಯುತ್ತಿದ್ದಾರೆ. ಕೆಲವು ನಾಯಕರು ಬೇರೆ ಧರ್ಮದ ಮೇಲೆ ಕೆಟ್ಟ ಆಲೋಚನೆ ಮಾಡಿ ತಮ್ಮ ಸ್ವಾರ್ಥವನ್ನು ಮೆರೆಯುತ್ತಿದ್ದಾರೆ. ಅವರು ಕೆಲವು ಯುವಕರು ದುಷ್ಟ ರಾಜಕೀಯ ನಾಯಕರ ಮಾತು ಕೇಳಿ ಕೆಟ್ಟ ಹಾದಿಯನ್ನು ಹಿಡಿಯುತ್ತಿದ್ದಾರೆ. ಕೆಲವು ನಾಯಕರು ಬೇರೆ ಧರ್ಮದ ಮೇಲೆ ಕೆಟ್ಟ ಆಲೋಚನೆ ಮಾಡಿ ತಮ್ಮ ಸ್ವಾರ್ಥವನ್ನು ಮೆರೆಯುತ್ತಿದ್ದಾರೆ. ಇದನ್ನು ಅರಿಯದ ಭಾರತದ ಅಮಾಯಕ ಯುವಕರು ಸದ್ಮಾರ್ಗವನ್ನು ಬಿಟ್ಟು ಕೆಟ್ಟ ಮಾರ್ಗವನ್ನು ತಮ್ಮದಾಗಿಸಿಕೊಳ್ಳುತ್ತಿದ್ದಾರೆ. ಇದು ಮುಂದೊಂದು ದಿನ ದೇಶಕ್ಕೆ ಮಾರಕವಾಗುವಂಥ ಪರಿಸ್ಥಿತಿ ಉಂಟಾಗುತ್ತದೆ. ಎಚ್ಚರ ತಾಯಿ ತಂದೆಗಳೇ, ನಿಮ್ಮ ಮಕ್ಕಳಿಗೆ ಕೆಲವು ನಾಯಕರು ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ. ಯುವಕರಿಗೆ ಒಳ್ಳೆಯ ಮಾರ್ಗದಲ್ಲಿ ನಡೆಸಬೇಕಂತವರು ಇವತ್ತು ಕೆಟ್ಟ ಮಾರ್ಗದಲ್ಲಿ ನಡೆಯುವಂತೆ ಅವರಿಗೆ ಪ್ರಚೋದನೆ ನೀಡುತ್ತಿದ್ದಾರೆ.
India destroyed a Muslim shrine and led to angry protest. Residents were outraged by what they called a slow response by firefighters.
ನಿಮ್ಮ ಮಕ್ಕಳನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಿ.
As scores of officials tried to douse the flames, protesters unhappy with their efforts threw stones and burned a fire truck.
ಧರ್ಮ ಎಂದರೆ ಏನು? ನಾವು ಮಾಡುವ ಒಳ್ಳೆಯ ಕೆಲಸ ಮತ್ತು ನಂಬಿಕೆ, Preethi, ಅಹಿಂಸೆ, ವಿಶ್ವಾಸ, ಒಳ್ಳೆಯ ಸ್ವಭಾವವನ್ನು ಒಳಗೊಂಡಿರುತ್ತದೆ.
The violence escalated and police fired bullets into the air and administered tear gas. At least 30 protesters and 10 policemen were injured.
ಧರ್ಮ ಅನ್ನೋದು ಮನುಷ್ಯತ್ವವನ್ನು, ಮನುಷ್ಯತ್ವ ಎಂದರೆ ಧರ್ಮವನ್ನೇ.
In Nepal, more violent demonstrations. Protesters demanding the resignation of the country's prime minister fought with riot police.
ಧರ್ಮ ನಮ್ಮ ನಡೆ, ನುಡಿ, ವಿಶ್ವಾಸ, ಸಹೋದರತೆ ಇವೆಲ್ಲವನ್ನು ಒಳಗೊಂಡಿರುತ್ತದೆ.
They threw stones at officers who in turn beat them back with bamboo batons and shields.
ಧರ್ಮ ನಾವು ಮಾಡುವ ಒಳ್ಳೆಯ ಕೆಲಸ ಮತ್ತು ನಂಬಿಕೆ, ಒಳ್ಳೆಯ ಸ್ವಭಾವವನ್ನು ಒಳಗೊಂಡಿರುತ್ತದೆ.
Opposition parties want a new government that includes representatives from all major parties to take over and conduct elections in November.
ಭಾರತವನ್ನು ಹಿಂದೂ ರಾಷ್ಟ್ರ ಮಾಡಬೇಕೆಂಬುವ ಹುಚ್ಚು ಕಲ್ಪನೆಯಿಂದ ಕೆಲವು ಧರ್ಮ ವಿರೋಧಿಗಳು ಅಮಾಯಕರ ಮೇಲೆ ಹಲ್ಲೆ ಮಾಡಿ ಹಿಂದೂ ಧರ್ಮಕ್ಕೆ ಮಸಿ ಬಳಿಯುವ ಕೆಲಸ ಮಾಡುತ್ತಿದ್ದಾರೆ.
34 protesters were detained in the violence and at least one was badly injured.
ಭಾರತ ಹಿಂದೂ ದೇಶವಲ್ಲ, ಇದು ಹಿಂದೂಸ್ತಾನ್. ಹಿಂದೂಸ್ತಾನ್ ಎಂದರೆ ಹಿಂದೂ, ಮುಸ್ಲಿಂ ಇನ್ನಿತರ ಧರ್ಮಗಳನ್ನು ಒಳಗೊಂಡಿರುವ ಸಂಸ್ಕೃತಿಯೇ ಹಿಂದೂಸ್ತಾನ್. ಇದೇ ಸತ್ಯ. ಆದರೆ ಕೆಲವು ಧರ್ಮ ವಿರೋಧಿಗಳು ಧರ್ಮದ ಹೆಸರಿನ ಮೇಲೆ ಅಮಾಯಕರ ಮೇಲೆ ಹಲ್ಲೆ ಮಾಡುತ್ತಿದ್ದಾರೆ. ಅಮಾಯಕರ ಮೇಲೆ ಹಲ್ಲೆ ಮಾಡಿ ಧರ್ಮ ಪ್ರಚಾರ ಮಾಡುವುದು ಹಿಂದೂ ಧರ್ಮಕ್ಕೆ ಮಸಿ ಬಳಿಯುವ ಕೆಲವು ವ್ಯಕ್ತಿಗಳು ತಮ್ಮ ಇಷ್ಟ ಬಂದಂತೆ ಮಾಡುತ್ತಿದ್ದಾರೆ. ಬಿಹಾರ್ ಮೂಲದ ಕೆಲವು ಯುವಕರು ಒಬ್ಬ ಮುಸ್ಲಿಂ ವೃದ್ಧನ ಮೇಲೆ ಮಾಡಿರುವ ಹಲ್ಲೆ ಬೆಳಕಿಗೆ ಬಂದಿದೆ. ನನ್ನ ಪ್ರೀತಿಯ ಹಿಂದೂ ಮಿತ್ರರೇ, ನೀವೇ ನೋಡಿ ಈ ವಿಡಿಯೋವನ್ನು. ಒಬ್ಬ ಅಮಾಯಕರ ಮೇಲೆ ಹಲ್ಲೆ ಮಾಡಿ ಜೈ ಶ್ರೀರಾಮ್ ಎಂದು ಹೇಳುವಂತೆ ಒತ್ತಾಯಿಸಿ ಹಲ್ಲೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆ ವೃದ್ಧನಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಹೊಡೆದು ಅಮಾನವೀಯ ಕೃತ್ಯ ಮೆರೆದಿದ್ದಾರೆ. ಈ ಥರ ಹಿಂದೂಗಳು ಮುಸ್ಲಿಮರ ಮೇಲೆ ದಾಳಿ ಮಾಡುವುದು ಮತ್ತು ಮುಸ್ಲಿಮರು ಹಿಂದೂಗಳ ಮೇಲೆ ದಾಳಿ ಮಾಡುವುದು ದೇಶದಲ್ಲಿ ಧರ್ಮ ಧರ್ಮಗಳ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೆಳೆದು ದೇಶದಲ್ಲಿ ಕ್ರಾಂತಿ ಉಂಟಾಗುತ್ತದೆ. ಹಾಗಾಗಿ ಧರ್ಮಗುರುಗಳು ದೇಶದ ಯುವಕರಿಗೆ ಪ್ರಚೋದನಕಾರಿ ಮಾತುಗಳನ್ನು ಆಡದೆ ದೇಶದ ಯುವಕರಿಗೆ ಸದ್ಮಾರ್ಗದಲ್ಲಿ ನಡೆಸುವಂತೆ ಮಾಡಬೇಕೆನ್ನುವುದೇ ನನ್ನ ಆಸೆ. ನಮ್ಮ ದೇಶದಲ್ಲಿ ಜೈ ಶ್ರೀರಾಮನು ಇರಲಿ, ಅಲ್ಲಾನು ನೆಲೆಸಲಿ ಎಂದು ನಾನು ಭಾವಿಸುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.